ಏನ್ ಬಿಸಿಲವ್ವ, ಬಿಸಿಲಾಗ ಮೇವು ಮಾಡ್ಬೇಕಾರ ರಗಡಾತ್ ನೋಡ್ ನನಗ. ನನ್ನ ಗಂಡ ಹೋಗಿ ಎಂಟು ದಿವ್ಸ ಆತ. ಎಲ್ಲಿ ಉಣ್ತಾನೋ ಎಲ್ಲಿ ಮಣ್ಕೋತಾನೋ ದೇವ್ರ ಬಲ್. ದೇವ್ರ ಇಂಥ ಪರಿಸ್ಥಿತಿ ಯಾರಿಗಿ ತರಬ್ಯಾಡಪ್ಪ.
ಅಲ್ವಾ, ಅಂತ ಪರಿಸ್ಥಿತಿ ಏನ್ ಬಂದೈತ್ ನಿನಗ? ಮೂರ್ ಹೊತ್ತು ಕಾಮಗತೈತಿ, ನಿದ್ದೆ ಮಾಡ್ತಿ, ಅಂತದೇನು ದೊಡ್ಡ ಕಲ್ಲು ಹೊರಸಿ ನಿಂದ್ರಸೇನ್ ನಿನ್ನ? ಇಂತ ಪರ್ಸಂಗ್ ಯಾರಿಗಿ ಬರ್ಬಾರ್ದಪ್ಪ ದೇವ್ರ ಅಂತ ಬೇಡ್ಕೊಳತೇದಿ.
ತಂಗಿ, ನನ್ನ ಗಂಡ ಎಲ್ಲಿ ಅದಾನೋ ಉಂಡಾನೋ ಇಲ್ಲ ತಂದ ಅವಂದ ಚಿಂತೆ ಮಾಡಾಕತ್ತೀನಿ ತಂಗಿ.
ಏಯ್, ಮಾಡಬಾರ್ದ್ ಮಾಡಿದ್ರ ಆಗ್ಬಾರ್ದ ಆಕತಿ. ಅವನ್ ಹೆಸರು ನಮ್ ಮನ್ಯಾಗ ಎತ್ತಂಗಿಲ್ಲ. ಅವನ್ ಹೆಸರು ಎತ್ತಿದೆ ಅಂದ್ರ ನಿನಗ್ ಕೂಳು ಕೊಡಂಗಿಲ್ಲ, ನೀರು ಕೊಡಂಗಿಲ್ಲ, ಒದ್ದು ಹೊರಗ್ ಹಾಕಿ ಬಿಡ್ತಾನ. ಗಂಡನ ಚಿಂತೆ ಮಾಡ್ಕೋತ ಕೂತಿಯನ ಬದ್ರಿ? ಮನಿ ಕೆಲ್ಸ ಯಾರ್ ಮಾಡ್ತಾರ? ಮೇವಾಡ್ ತಂದ್ ಇಟ್ಟು ಗಂಡನ ವಿಚಾರ ಮಾಡ್ಕೋತ ಕೂತ್ ಬಿಟ್ಟದಿ. ತಿನ್ನಂಗಿಲ್ಲ, ಉಣ್ಣಂಗಿಲ್ಲ, ಅನ್ನಂಗಿಲ್ಲ, ಮೂರ್ ಹೊತ್ತು ಗಡತ್ತಂಗಿ ತಿತ್ತಿ, ಅವೇನ್ ಸಾಯಂಗಿಲ್ಲ.
ಮಾಡ್ಬೇಕಾಕೈತಿವ ಗಂಡನ ಚಿಂತಿ. ಈ ಮನಿ ಕಟ್ಬೇಕಾರ ನನ್ನ ಗಂಡ ಎಟ್ಟು ದುಡ್ದಾನ ಅನ್ನೋದು ನನಗ್ ಗೊತ್ತೈತಿ. ನನ್ನ ಗಂಡ ಇಲ್ಲದ ಮನಿ ಮಶಾನ್ ಕಂಡಂಗ ಆಗಾಕತೈತಿವ, ಮಶಾನ್ ಕಂಡಂಗ ಆಗತೈತಿ.
ಆಹಾಹಾ, ಬಿನ್ನಾಡಿಗಿತ್ತಿ. ಆಕಿ ಗಂಡ ಒಬ್ಬ ಕಷ್ಟಪಟ್ಟು ಇಟ್ಟು ದೊಡ್ಡ ಮನಿ ಕಟ್ಟಿಸಿಟ್ಟಾನ. ನನ್ನ ಗಂಡ ಅವೇನ್ ಕಷ್ಟನ ಪಟ್ಟಿಲ್ಲನ? ಏನ ಈ ಮನಿಗೆ ಹುಟ್ಟಿಲ್ಲ? ಏಯ್, ನಿನ್ನ ಗಂಡ ಇಲ್ಲದ ಮನಿ ಮಶಾನತಿ. ಈ ಮಶಾನದಾಗ ಕುಂದ್ರಕ್ ನಾಚಿಕ್ ಬರ್ತತಿಲ್ಲ ನಿನಗ? ಎದ್ದು ಹೊಕ್ಯಾನ್ ಜಾಡ್ಸ್ ಓದಿಲ್ಲ.
ತಂಗಿ, ನಾ ಹೋಗ್ಬೇಕಾರ ಎಂದೋ ನನ್ನ ಗಂಡನ ಜೋಡಿ ಹೊಕ್ಕಿನಿ. ಯಾಕ ನಮ್ಮ ಅತ್ತಿ ಮಾವನ ಹೆಸರು ಉಳಿಸ್ಬೇಕಂತಂದ್ ಈ ಮನ್ಯಾಗದೇನಿ.
ಸತಿ ಸಾವಿತ್ರಿ ಅತ್ತಿ ಮಾವನ ಹೆಸರು ಉಳ್ಸಾಕಿ ಮನ್ಯಾಗ. ಏಯ್, ಮಾತು ಸಾಕ, ಮೊಸರು ಬಿದ್ದ ಕೇಳ. ಗಂಡನ ಚಿಂತೆ ಮಾಡ್ಕೋತ ಕೂತ್ ಬಿಟ್ರ ಆತನ? ಆ ಹೇಳ್ತೇವ್ ಓದಿಲ್ಲ.
ತಂಗಿ, ಹರ್ಯಾದ ಊಟ ಮಾಡಿಲ್ಲ, ಮೇವು ತಂದೈಕಿ ನಾ ಅಲ್ಲೇ ಹಿಂಗ ಕೂತೇನಿ. ಹಸು ಆಗೈತಿ, ಊಟಕ್ಕೆ ಹಾಕು, ಊಟ ಮಾಡಿ ನಾ ಬಾಂಡೆ ತಿಕ್ಕೊಂಡ್ ಬರ್ತೇನೆ ಹೋಗಿ.
ಆ ಊಟಕ್ಕಾಗೆ ಹುಟ್ಟಿದೇನ್? ಆ ತಿನ್ನುದು ಮಣಗುದು, ತಿನ್ನುದು ಮಣಗುದು, ಇದಕ್ಕ ಹುಟ್ಟಿದೇನ? ಏಯ್, ಇದೇನ ಧರ್ಮಛತ್ರ ಅಲ್ಲ. ಹಗಲೆಲ್ಲ ಊಟ ಮಾಡಕ್ ನೀನ್ ಸಣ್ಣ ಹುಡುಗನ? ಆ ಕೆಲ್ಸ ಹೇಳತ್ಲೆ ಊಟ ನೀರ ನೆನಪಾಕೈತಿ. ಊಟ ಮಾಡಾಕ ಅಡಿಗೆ ಮಾಡ್ಯ ಮನ್ಯಾಗ ರೊಟ್ಟಿ ಮಾಡಿಲ್, ಒಣಗಿ ಮಾಡಿಲ್, ಏನು ಇಲ್ಲ. ಹರಿಯಾಗ ಎದ್ದಕಿನ ಹೋಗಿ ಬಿಟ್ಟದಿ.
ಬಡಿಬೇಡವ್ವ, ನೀ ಬಡದೆ ಅಂದ್ರ ನಿನ್ ಬಡತ ನನಗ್ ತಡ್ಕೊಳ್ಳೋ ಶಕ್ತಿ ನನಗಿಲ್ಲವ. ಹೋಗಿ ಮುಸುರಿ ತಿಕ್ಕೊಂಡ್ ಬರ್ತೀರಿವ.
ಬಿನ್ನಾಡ್ಗಿತ್ತಿ ಹೆಂಗ ಎಬ್ಸ್ಯಾಳ ನೋಡು. ಹಸು ಆಗೈತಿ ನೀರತ್ತ ಬರೇ ಇದ್ರಾಗ ಬಡ್ಕೊಂಡ್ ಸಾಯ್ತಾಳ. ಕೂಳ್ ಕೂಳ್ ನೀರ್ ನೀರ್ ಅನಿಸಿ ಒದ್ ಮನಿ ಬಿಟ್ಟು ಹೊರಗ್ ಹಾಕ್ಲಿಕ್ಕ ನನ್ನ ಹೆಸರ ಅಲ್ಲ.
ವೈನಿರಿ ಊಟ ಆತನ್ರಿ?
ನಾ
ಹಾ ರೀ, ಊಟನೂ ಆಗೈತಿ, ಕೆಲ್ಸ ಮಾಡಕ್ ಹೊಂಟಾಳ. ಮುಸ್ರಿ ಬಿದ್ದದ್ದು ರಾಶಿ ಗಂಟ್ಲೆ ತಿಕ್ಕೊಂಡ್ ಬರ್ತಾಳ. ಊಟ ಆಗೈತೇನ್ರಿ ವೈನಿರಿ ಅಂತ ಕೇಳಾಕತ್ಯಾನ ಈಗ ಬಂದ.
ಬಾಯಿ ಮಾಡಬೇಡವ, ತಿಕ್ಕೊಂಡ್ ಬರ್ತಾನ.
ಹಾ, ನಂದೊಂದ ಬಾಯ್ ಐತಿ, ಬಾಯ್ ಬಡ್ತಿ ಬಾಯ್ ಮಾಡ್ತಾಳು ಅಂತ ಮಾತಾಡ್ತೀರಿ ನೀವ್ ಎಲ್ಲಾರು. ಬಾಯ್ ಸತ್ತಾರ, ನೀವ್ ಏನು ಮಾತಾಡಂಗಿಲ್ವಾ? ಹೋಗ ಮುಸ್ರಿ ತಿಕ್ಕೊಂಬರೋಗ, ನೋಡ್ಕೊತ್ ನಿಂತಾಳ, ಹೋಗ.
ಲೇ ಹಂಗ್ಯಾಕ್ ಕಾಗಿನೆತ್ತಿ ಗೂಗಿ ಬಡ್ದಾರ್ಗತಿ ಮಾಡಾಕತ್ತಿ? ಅಲ್ಲ ವೈನಿನ ಹಂಗ್ಯಾಕ್ ಸಮಾಧಾನ ಹೇಳಿ ಮಾಡಿಸ್ಕೊಳಕ್ ಬರಂಗಿಲ್ಲನ? ಹಾ, ಅಂತದ್ ಏನ್ ಮಾಡ್ಯಾಳಕಿ?
ನಾವ್ ಒಬ್ಬಕ್ಕೆ ಈ ಮನ್ಯಾಗ ಕಾಗಿ ನೀವೆಲ್ಲಾ ಗುಬ್ಬಿಗಳ, ನಿಮ್ನೆಲ್ಲಾ ಗುಬ್ಬಿ ಬಡದ ಬಾಯಿಗೆ ಹಾಕೊಳಕತ್ತೇನಿ. ಸಾಕ ಬಾ ಊಟ ಮಾಡಕತ್ತ.
ಅಪ್ಪಾರ,
ಯಾಕೋ ಬಸಣ್ಣ, ಏನ್ ಮಾಡಕ್ತಿ?
ಅಪ್ಪ ಬಾವಿ ಗಿಡ ಕಸ ತೆಗಿತೇನ್ರಿ ಅಪ್ಪಾರ.
ಕಸ ತೆಗಿತ್ಯಾ? ತೆಗಿಯಪ್ಪ.
ಯಪ್ಪ ಸಾವ್ಕಾರ ನಿಂದ್ರಿ ಅಪ್ಪ.
ಯಾಕೆ ಬಸಣ್ಣ, ಏನಾತು?
ಈ ಕಡೆ ಎಲ್ಲಿ ಹೊಂಟ್ರಿ ಅಪ್ಪ?
ಹ್ಮ್, ಎಲ್ಲಿಗೆ ಅಂತ ಹೇಳಿ, ದೈವ ಕರೆದ ಕಡೆ ಹೋಗೋದು ಮನುಷ್ಯನ ಕರ್ತವ್ಯ ಐತಿ. ಅದಕ್ಕೆ ಹೊಂಟೇನಿ, ಭಗವಂತ ಎಲ್ಲಿ ದಾರಿ ತೋರಿಸ್ತಾನ ಅಲ್ಲಿಗೆ.
ಗೌಡ್ರ, ನಿಮ್ಮ ಮಾತಿನ ಅರ್ಥನ ಗೊತ್ತಾಗಲಿಲ್ರಿ ಅಪ್ಪ ನನಗ.
ಬಸಣ್ಣ, ತಿಳಿದವ್ರಿಗೆ ಮಾತ ಭಾಳ ತಿಳಿ ಯಾಕೆ ಅನಿಸ್ತೈತಿ. ಅದಕ್ಕೆ ಹೇಳಂಗಿಲ್ಲ, ಬಲ್ಲವ್ರ ಬಲ್ಲವ್ರಿಗೆ ಬಗಲಾಗೈತೆ ಅಂತ, ಅರಿದವ್ರಿಗೆ ಆಕಾಶದಾಗ ಐತಿ ಅಂತ ಹೇಳ್ತಾರ. ಅದನ್ನ ನಿನ್ನ ಮುಂದೆ ಹೇಳಿದ್ರು ಪರಿಹಾರ ಮಾಡೋ ಶಕ್ತಿ ನಿನ್ನಲ್ಲಿಲ್ಲ. ನೋಡಪ್ಪ, ನಾ ಬರ್ತೇನೆ.
ಯಪ್ಪ ಏನೋ ನಿಮ್ಮ ಮನ್ಸಿಗೆ ಇವತ್ತ ನಿಮ್ಮ ಮನ್ಸಿಗೆ ನೋವು ಆದಂಗೆ ಕಾಣ್ತತಿ. ನಾ ಎಲ್ಲಿ ಕಳ್ಸಂಗಿಲ್ರಿ ಅಪ್ಪ ನಿಮ್ಮನ್ನ.
ಬಸಣ್ಣ, ನನ್ನ ಮನುಷ್ಯನಿಗೆ ನೋವ ನಿನ್ನ ಮನುಷ್ಯಗೆ ಗೊತ್ತಾತ, ಆದ್ರೆ ನನ್ನ ಒಡ ಹುಟ್ಟಿದ ತಮ್ಮಗಾಗಿದ ಅರ್ಥ ಆಗಲಿಲ್ಲ.
ನಿಮ್ಮ ತಮ್ಮನ ನಿಮ್ಮನ್ನ ಮನೆ ಬಿಟ್ಟು ಹೊರಗೆ ಹಾಕಿದಾನ್ರಿ ಅಪ್ಪ.
ಬಸಣ್ಣ, ನಮ್ಮ ತಮ್ಮ ನನ್ನ ಮನೆ ಬಿಟ್ಟು ಹೊರಗೆ ಹಾಕಲಿಲ್ಲ, ನಾನಾ ಮನಿ ಬ್ಯಾಡ ಅಂತ ಬಿಟ್ಟು ಬಂದೇನಿ.
ದೇವರ ನೀಲಿ ಎಷ್ಟು ವಿಚಿತ್ರ ಐತ್ ನೋಡು. ಒಂದ ಹೊಲ ಒಂದ ಬಾಯಾಗಿನ ನೀರು ಹೊಲಕ್ಕೆ ಉಣಿಸಿದ್ರು ಹೊಲದಾಗಿ ಬೆಳೆದ ಪದಾರ್ಥಗಳೇ ಬ್ಯಾರೆ, ಅದ್ರಾಗಿರೋ ರುಚಿಗಳೇ ಬ್ಯಾರೆ. ನಿಂಬಿ ಒಳಗೆ ಹುಳಿ ಆಕತಿ, ಮಲ್ಲಿ ಒಳಗೆ ಸುಗಂಧ ಹೊಂಡತೈತಿ, ಕಬ್ಬಿನಾಗ ಬೆಲಚು ಹೊಂಡತೈತಿ, ಹಾಗಲಕಾಯಾಗ ಕೈ ಹೊಂಡತೈತಿ. ಹಂಗ ನನ್ನ ತಮ್ಮ ನಮ್ಮ ಅಪ್ಪನ ರಕ್ತಕ್ಕ ಹುಟ್ಟಿದವ ಆದ್ರೂ ಕೂಡ ನನ್ನ ಮನಸ್ಸು ಅವನು ತಿಳ್ಕೊಲಿಲ್ಲ. ಹೆಂಡತಿ ಮಾತು ಕೇಳಿ ನಾವೊಬ್ಬ ಕಾಮುಕತ್ತ ಅನ್ನಬಾರ್ದ ಮಾತಂದ. ಅದಕ್ಕ ಅವ್ರು ಯಾರ ಸಂಗು ಬೇಡ ಅಂತ ಈ ಊರ ಬಿಟ್ಟು ಹೋಗ್ಬೇಕಂತ ನಾ ಹೊಂಟೇನಪ್ಪ. ಆರಾಮಿರ್ನಿ
ನಿಮ್ಗ ಇಂಥ ಕಷ್ಟ ಬಂದತ್ತೆ ಅಂತ ಹೇಳಿ ನಾವೇನ್ ನಿಮ್ಮನ್ನ ಕೈ ಬಿಡಂಗಿಲ್ಲಪ್ಪ. ನೀವು ನಮ್ಮ ಮನೆಗೆ ಹೋಗ್ತೀವಪ್ಪ, ನೀವು ಬರ್ರಿ ನಮ್ಮ ಮನೆಗೆ.
ಬಸಣ್ಣ. ಯಾರಿಗೆ ಯಾರಿಲ್ಲ ಎರವಿನ ಸಂಸಾರ, ನೀರ ಮೇಲಿನ ಗುರುಳಿ ನಿಜವಲ್ಲೋ ಹರಿಯತ್ತು ಗೊತ್ತೈತಿಲ್ಲೋ ನಿನಗ? ತಾಬಲ್ಲೋ ಜಗಬಲ್ಲೋ. ನಾ ಬರ್ತೇನಪ್ಪ.
ಯಪ್ಪ, ಯಾರ್ಯವ್ರ?
ಈ ಹೊಲ ಕೊಟ್ಟ ಪುಣ್ಯಾತ್ಮರು, ಮನೆ ಕಟ್ಟಿಸ್ಕೊಟ್ಟ ನಮಗ ದೇವರವರು.
ಅಪ್ಪ, ನಮ್ಮ ಭಾಗ್ಯದ ದೇವರ ಅದಾರೋ ಅಂತ ಹೇಳ್ತಿದ್ದೆ, ಹಿಂದಿಲ್ ನಾಳೆ ಭೇಟಿ ಮಾಡ್ತನಂತ ಹೇಳ್ತಿದ್ದೆ. ಆ ದೇವ್ರ ಇವ್ರನಪ್ಪ.
ಆ ದೇವರು ಇವರ.
ಈ ನನ್ನ ತಂದೆ ಹೇಳ್ತಾ ಇದ್ರು, ನೂರು ಜನ್ಮ ಜನಿಸಿ ಬಂದ್ರು ನಿಮ್ಮ ಋಣ ತೀರ್ಸಾಕಾಗಲ್ಲ ಅಂತ ಹೇಳ್ತಾ ಇದ್ರು ನನ್ನ ತಂದೆಯವರು.
ಬಸಣ್ಣ, ಎಂಥ ಸಂಸ್ಕಾರ ಕಲ್ಸಿವ್ ನಿನ್ನ ಮಗಗ, ಆ ಅಂತ ಉಪಕಾರ ನಾ ಏನು ಮಾಡೇನಪ್ಪ?
ನಮ್ಮವ್ಗ ಆರಾಮ ಇದ್ದಾಗ ಎಷ್ಟೋ ಸಾಕಷ್ಟು ಹಣದ ಸಹಾಯ ಮಾಡಿದ್ರಿ. ಆಪದ ಕಾಲದಾಗ ನಮಗೆ ಸಹಾಯ ಮಾಡಿದ ಮೇಲೆ ನೀವು ಎಲ್ಲಿ ಹೋಗ್ಬೇಡ್ರಿ, ನಮ್ಮ ಮನ್ಯಾಗ ಇರಕಿರಿ ಬರ್ರಿ.
ಬಸಣ್ಣ, ನಿಮ್ಮ ತಂದಿ ಮಗನ ಮಾತು ಕೇಳಿ ನನ್ನ ಮನಸ್ಸು ಎಲ್ಲಿ ಹೋಗಬೇಡ ಅನ್ಸಾಕತೈತಿ ನೋಡಿ. ದೈವ ಬಂದಾಗ ಕರೆದಾಗ ಹೋಗ್ಬೇಕು ಅಂತ ಹೇಳ್ತಾರ. ನಿಮ್ಮ ಮನಸ್ಸು ನೋವು ಮಾಡಿ ನಾವು ಹೋಗೋದು ಬೇಡ, ಬರ್ರಿ ನಿಮ್ಮ ಮನೆಗೆ ಹೋಗೋಣ ರೀ.
ಹೋಗೋಣ.
ನಡ್ರಿಪ್ಪ.
ಸೌಡಿಲ್ದ ಫೋನ್ ಹಚ್ಚಾಕತ್ಯಾನ. ಮನ್ಯಾಗ ನನ್ ಗಂಡ ನೆಗ್ಯಾನಿ ಇದಾರ, ಅವ್ರ ಮುಂದೆ ಹೆಂಗ್ ಮಾತಾಡ್ಲಿ? ಈಗ ಹೊರಗ್ ಬಂದನಿ ಮಾತಾಡ್ಬೇಕಂತೇಳಿ ಈಗ ಹಚ್ಚುವಲ್ಲ. ಎಲ್ಲಿದಾನೋ? ನಾ ವಾಪಸ್ ಹಚ್ಬೇಕಂದ್ರ ಇದ್ರೊಳಗ ಕರೆನ್ಸಿ ಇಂದ ಮುಗ್ದಾವ ಹಾಟೆ ಅಂತ.
ನನಗ್ ಫೋನ್ ಹಚ್ಚಿರು, ನೀ ಫೋನ್ ಯಾಕತ್ತ ಅಲ್ಲಿ? ನಾ ಬೇಕು ನಿಂಗೆ ಬೇಡ ಬೇಡ ಹೇಳ್ಬಿಡು, ನಾನು ನಿನ್ ಬಿಟ್ಟು ಬಿಡ್ತೇನೆ ಸೊಳ.
ನೋಡ್ರಿ, ಬಾಯ್ ಮಾಡಕ್ ಹೋಗ್ಬೇಡ, ಯಾಕಂದ್ರ ಒಳಗ ನನ್ ಗಂಡ ನಮ್ಮ ನೆಗ್ಯಾನಿ ಅದಾರ. ನೀ ಎದಕ್ಕ ಫೋನ್ ಹಚ್ಚಿದಿ ಅದನ್ನ ಹೇಳ ಮೊದಲ.
ನಾ ಹೇಳಿದ ಕೆಲಸ ನೀ ಏನ್ ಮಾಡಿದಿ?
ನೀವ್ ಹೇಳಿದ ಕೆಲ್ಸ ಮಾಡೇನಿ, ಇನ್ನೊಂದ್ ಸ್ವಲ್ಪ ದಿವ್ಸ ತಡೀರಿ. ಯಾಕಂದ್ರ ನನ್ ಗಂಡಗ ಏನಾರ ಒಂದ್ ಗತಿ ಕಾಣಿಸಿ ನಾನ್ ನಿನ್ ಜೋಡಿನ ಬರ್ತೇನಿ.
ಆಕಿ ನಿಮ್ಮ ಅವನ್ ಹೆಂಡತಿ ಏನೋ ನಿನ್ನ ಕವಲ ಮಾಡ್ದಾತ್ಲ.
ಆಕಿನ್ ಇವತ್ತ ಮನಿ ಬಿಟ್ಟು ಹೊರಗ್ ಹಾಕ್ತಾನ. ಅದ್ರ ಬದಲ್ ಯಾಕೆ ತಲೆ ಕೆಡ್ಸ್ಕೊಳತ್ತೀರಿ ನೀವ?
ನಿನ್ನ ಸಂಬಂಧ ನಾನು ತಲಿ ಕೆಟ್ಟತಿ. ಬಾ ಈಗ ಮೊದಲು.
ಏ ಕೈ ಬಿಡ್ರಿ. ಮನ್ಯಾಗ ಮಿಲ್ಯಾನಿ ಗಂಡ ಅದಾರ, ಅವ್ರ ಕಣ್ಣು ತೆಪ್ಪಿಸಿ ನಾ ನಿಮಗ್ ಫೋನ್ ಹಚ್ತಾನ, ಅವತ್ ಬರಕೆ. ಈಗ ಹೋಗ್ರಿ.
ಬಂದಾಗ ಇದನ್ನ ಹೇಳ್ತಿ, ಈ ಗುಲಾಬಿ ಹೂ ಬಾಡ್ಗೊಡ್ದ ಫೋನ್ ಹಚ್ಬೇಕು. ಫೋನ್ ಹಚ್ಲಿಕ್ಕಂದ್ರ ಮನೆಗೆ ಬರ್ತಾನ.
ನನ್ ಚಿಂತೆ ನನಗ, ನಿನ್ನ ಚಿಂತೆ ನಿನಗ, ಸುಮ್ ಹೋಗ್ರಿ ಅಂತ ಹೇಳಾಕತ್ತೀನಿ. ಈ ಹೂ ಬಾಡ್ಗುಡ್ದ ಫೋನ್ ಹಚ್ಬೇಕಂತ ಹೇಳಾತಾನ, ಇಲ್ಲಾದ್ರ ಬಿಟ್ಟ ಬಿಡ್ತಾನತ್ತ. ಇವನ್ ಬಿಟ್ಟಿರಾಕ ನನಗ ಆಗುದಿಲ್ಲ. ಹೆಂಗಾರ ಮಾಡಿ ಇವತ್ತ ಆಕಿ ನಮ್ಮ ಅಕ್ಕನ ಮಾವನ ಹೊರಗ್ ಹಾಕಿದಂಗ ಏನಾರ ಒಂದ್ ನೆವ ಹಾಕಿ ಒದ್ದು ಹೊರಗ್ ಹಾಕಿ ಬಿಡ್ತಾನ. ಈ ಮನ್ಯಾಗ ಹೊರಗ್ ಹಾಕಿನಂದ್ರ ನನ್ನ ಗಂಡ ನಾ ಹೇಳ್ದಂಗ ಕೇಳ್ತೈತಿ, ಇವಂಗ ನನಗ ಸಲಿಗೆ ಬೆಳಿತೈತಿ. ಮನ್ಯಾಗ ಅತ್ಯಂತ ಹೇಳಾರು ಕೇಳಾರು ಯಾರು ಇಲ್ಲ ಆಗ್ತಾರ. ನಾನ ರಾಣಿಯಾಗಿ ಈ ಮನ್ಯಾಗ ಇರ್ಬೋದು ಅಟ್ಟ ಮಾಡ್ತಾರ.
ಬಸಣ್ಣ ದೇವ್ರಂತ ಮನುಷ್ಯ, ಎಂದೋ ಮಾಡಿದ ಉಪಕಾರ ಋಣ ತೀರಿಸ್ಬೇಕತ್ತ ಇಂದ ನನ್ನ ಮನ್ಯಾಗ ಇಟ್ಟುಕೊಂಡ ಅನ್ನ ಹಾಕಕತ್ತೇನ. ಇದಕ್ಕೆ ಹೇಳ್ತಾರೆ ಬಸವಣ್ಣವರು, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಕೊಟ್ಟಿದ್ದು ಕೆಟ್ಟಿ ತಣಬೇಡ, ಮುಂದೆ ನಿನಗೆ ಕಟ್ಟಿಟ್ಟ ಬುತ್ತಿ ಸರ್ವಜ್ಞ ಅನ್ನೋ ಶರಣರ ಮಾತ ಎಂದೂ ಸುಳ್ಳಾಗಂಗಿಲ್ಲ. ಎಲ್ಲೇ ಹೋಗ್ಯಾನು ದನ ಹಸದ ಒದರಾಕತ್ಯಾವ, ಒಂದಿಷ್ಟು ಮೇವರೇ ಓದ್ ಉಗಿತಿನ ಅವಕ್ಕ. ಓ ಯಾರವ್ರು? ಕಣ್ ಬಿಡ್ರಿ, ಕಣ್ಯಾಕೆ ಹಿಡಿದ್ರಿ? ಯಾರವನಿ ಕಣ್ಯಾಕ ಮುಚ್ಚಿ?
ನೋಡು, ಎಂದ ನಮ್ಮ ಮನ್ಯಾಗ ನಾನ್ ನಿನ್ ನೋಡೇನ್ಲ ಅಂದಿಗೆ ನಿನ್ ಮ್ಯಾಲ ನನ್ ಮನಸ್ಸಾಗೈತಿ.
ನನ್ನ ಮ್ಯಾಲೆ ನಿಂದ ಮನಸ್ಸಾಗೈತಿ. ಮನಸ್ಸನ್ನೋದು ಮಂಗ್ಯ ಇದ್ದಂಗ. ಮನುಷ್ಯ ಮನಸ್ಸಿನ ಬೆನ್ನ ಹತ್ತಿ ಹೋಗಬಾರದ, ಮನಸ್ಸು ಮನುಷ್ಯನ ಬೆನ್ನ ಹತ್ತಿ ಬರ್ಬೇಕ. ನಿಮ್ಮಪ್ಪ ನನಗ ಇರಾಕ ಆಶ್ರಯ ಕೊಟ್ಟಾನ, ಹೊಟ್ಟಿಗೆ ಅನ್ನ ಕೊಟ್ಟಾನ. ತಿಂದ ಮನೆಗೆ ದ್ರೋಹ ಬಗೆಯವನ ಅಲ್ಲ.
ಏನೇ ಹೇಳವಲ್ಯಾಕ ನನ್ನ ಆಸೆ ನೀ ಈಡೇರ್ಸಕ ಬೇಕ. ಬಾ,
ಏನ್ ಮಾಡಕತ್ತಿ? ಕೈ ಬಿಡವ, ಹಂಗೆಲ್ಲ ಮಾಡಕ್ ಹೋಗ್ಬೇಡ. ಇದಕ್ಕೆ ಮನುಷ್ಯ ಅನ್ನಂಗಿಲ್ಲ. ತಿಂದ ಮನೆಗೆ ದ್ರೋಹ ಬಗದಂಗಕತಿ, ಕೈ ಬಿಡೋದನ್ನ.
ನನಗೇನು ಮಾಡ್ಬೇಡ, ನಾ ಅಂತ ಕೇಳಿ ನಿಮ್ ಕೈ ಮುಗಿತೀನಿ, ನನ್ ಏನು ಮಾಡ್ಬೇಡ, ನಂಗೇನು ಮಾಡ್ಬೇಡ. ನಿಮ್ ತಂಗಿ ಇದ್ದಂಗ ನಾನ ನಿಮ್ ಕೈ ಮುಗಿತೀನಿ, ನನಗೇನು ಮಾಡಕ್ ಹೋಗ್ಬೇಡ, ನನಗೇನು ಮಾಡಕ್ ಹೋಗ್ಬೇಡ.
ಅಲ್ಲ ಮನೆ ಏನ್ ಮಾಡೀನಿ? ಮುಟ್ಟೆ ಇಲ್ಲ ನಿನ್ನ, ಬಾಯ್ ಮಾಡಕ್ ಹೋಗ್ಬೇಡ.
ಯಪ್ಪ ಯಪ್ಪ, ನನ್ ಹಿಡ್ಕೊಳಕ್ ಬಂದಿದ್ದಾವ, ನನ್ ಶೀಲ ಹಾಳ್ ಮಾಡಾಕ್ ಬಂದಿದ್ದಪ್ಪ ಅವ.
ನೀವ ಹಿಡ್ಕೊಳಕ್ ಬಂದಿದ್ದ?
ಹೌದಪ್ಪ.
ಇಂಥ ಮಾತು ಹೇಳಕ ನಾಚಿಕೆ ಆಗಂಗಿಲ್ಲ ನಿನಗ?
ಯಪ್ಪ.
ಮುಚ್ಚ ಬಾಯ್. ಅವರು ನಮ್ಮ ಪಾಲಿನ ದೇವ್ರ ಅವ್ರ.
ಬಸಣ್ಣ ನೋಡು, ಆಕಿ ತಿಳಿಲಾರ್ದಕ್ಕಿ, ಆಕಿ ಮೇಲೆ ಕೈ ಮಾಡಿ ತಪ್ಪು ಮಾಡಕ್ ಹೋಗ್ಬೇಡ. ತಿಳಿಸಿ ಹೇಳಿದ್ರೆ ತಿಳ್ಕೋತಾಳ. ನೋಡವ್ವ, ಇಲ್ಲಿಂದ ಹೋಗ್ನಿ, ಹೋಗಿಲ್ಲಿಂದ. ಬಸಣ್ಣ, ಪ್ರಾಯದ ಹೆಣ್ಣು ಮಗಳ ಮನ್ಯಾಗ ಇಟ್ಕೊಂಡು ಕುಂಡ್ರದು ತಪ್ಪಾಕತಿ. ಆ ನಮ್ಮ ಕಡೆ ಒಂದು ಒಳ್ಳೆ ಹುಡುಗದನ, ಇವತ್ತು ಅವನು ಫೋನ್ ಹಚ್ಚಿ ಕರೆಸ್ತನು, ಮದುವೆ ಮಾಡೋಣ ಆಕಿದ.
ನೀವು ಹೆಂಗೆ ಹೇಳ್ತೀರ ಹಂಗೆ ಕೇಳ್ತೇನ್ರಿಪ್ಪ.
ಹಂಗ ಆ ಊರಾಗ ಒಂದ ಹೆಣ್ಣು ಹುಡುಗಿತ್ತಂದ್ರ ನಿನ್ನ ಮಗಗೂ ಮದುವೆ ಮಾಡಿಸನು, ಏನಂತಿ?
ಅಲ್ರಿಪ್ಪ.
ಬಾ ಹೋಗುನು.
ತಂಗಿ, ಮನ್ಯಾಗ ನಿನ್ನ ಅಡಿಗೆನ ಮಾಡಿಲ್ಲ.
ನೀ ಯಾರು? ನೀ ಏನ್ ಹೆಂಗಸೋ ಗಂಡಸೋ? ಆ ಹೆಣ್ಣಲ್ಲ ಒಲೆ ಮುಂದ್ ಕೂತ್ ಅಡಿಗೆ ಮಾಡಿ ಊಟ ಮಾಡೋದು ಗೊತ್ತಾಗಂಗಿಲ್ಲ. ಇದ್ದ ಅಂತ ಅದ್ ಮಾಡೋದು ತಿನ್ನೋದು. ನಾನೇ ಕೇಳಿದ್ರ ನಾ ಏನ್ ಹೇಳ್ಬೇಕ?
ತಂಗಿ, ಮಾತೈತ್ರ ಪಡ್ನ ಸಡ್ಡತ್ ಬಡಿತಿ ಕಪಾಳಿಗೆ. ಆ ಮನ್ಯಾಗ ಏನೈತತ್ ಮಾಡ್ಲಿ, ಆ ಮನ್ಯಾಗ ಏನೂ ಇಲ್ಲ ಅಡಿಗೆ ಮಾಡಾಕ.
ಇಂತಾದ ಏನು ಹೇಳ್ಸ್ಕೊಂಗಿಲ್ಲ. ಮಾತ್ ಎತ್ತಿದ್ರ ಸಾಕ, ನೀರ ಕೂಳ ಇದನ್ನ ಕೇಳುದ್ ನಿನ್ನ ಬಾಯಿಲೆ. ಅದನ್ನೆಲ್ಲ ಬಿಡು, ಉಗ್ಯಾನ್ದಾವು ಮೊದಲು ಉಗ್ಯಾನ್ ಹಾಕೊಂಡ್ ಬರೋ ಹೋಗ.
ತಂಗಿ, ಹಸು ಆಗೈತಿ, ಅಣ್ಣಿದ್ರ ತಗೊಂಡ್ ಬಾ, ತಿಂದ ಉಗ್ಯಾಕ ಹೋಕನ್.
ನಿಮ್ಮಪ್ಪ ನಿಮ್ಮವ್ವ ಯಾ ಮುಹೂರ್ತದಾಗರ ಹಡ್ದಾರ ನಿನ್ನ? ಆ ಈ ಭೂಮಿಗೆ ಭಾರ ಆಗಿಬಿಟ್ಟಿ ನೋಡ್ನಿ. ಬರೇ ಕೇಳಿದ್ರ ಊಟ ನೀರ ಊಟ ನೀರ, ಎಂತ ಬರ್ದಾಗರ ಹುಟ್ಟಿದಿ.
ನಂದ ಎಂತ ಹನಿಬಾರ ಯವ್ವ, ಏನ್ ಬೇಡಿ ಬಂದೀನಿ. ಗಂಡರ ನನ್ನ ಬಿಟ್ಟು ಹೋದ, ನಂದು ಇಂಥ ಪರಿಸ್ಥಿತಿನ ಬತ್ತ. ನನ್ನ ಗಂಡನ ಪರಿಸ್ಥಿತಿನೂ ಹಂಗಾತು, ನಂದು ಹಿಂಗಾತು.
ಏಯ್ ತುಗ ಹೋಗಿ ಒಕ್ಕೊಂಡ್ ಬಾ. ಏನ್ ವಿಚಾರ ಮಾಡ್ಕೋತ ನಿಂತದಿ, ಹೋಗ.
ಹೊಟ್ಯಾಗ ಸಂಕಟ ಆಗಾಕತೈತಿ, ಕಣ್ಣಿಗೆ ಚಕ್ರ ಬರತೈತಿ. ಅಟ್ ಏನಾರ ತಂಗಳ ಮುಂಗಳ ಇದ್ರ ಕೊಡುವ, ತಿಂದ್ ಹೋಗ್ಕನು ಒಗ್ಯಾಕ.
ಹಾ ಮೊದಲ ಉಗ್ಯಾನ್ ಹಾಕೊಂಡ್ ಬಾ, ಬರಾಟ್ಲೆ ಬಿಸಿ ಬಿಸಿ ಅಡ್ಗೆ ಮಾಡಿ ಹಾಕ್ತಾನ, ಹೋಗ. ಹೋಗಂದ್ರ ಹೋಗಾಕ ಬರುದಿಲ್ಲನ? ಏನ ದರಿದ್ರ ಗಟ್ಟು ಬಿತ್ತತನ್ನ ಇದ್ರ ಜೋಡಿ ಸಾಕಾಗಿ ಹೋಗೈತಿ ನನಗ್. ಗಂಡೊಂದ ಮನಿ ಬಿಟ್ಟು ಹಾಳಾಗಿ ಹೋಗೈತಿ, ಇದೆಂದ ಹಾಳಾಗಿ ಹೋಗತಿ ಅಂತ ಕಾಯಕತ್ತೀನಿ. ಹ್ಮ್.
ವೈನಿ, ಏನ್ ಮಾಡಾಕತ್ತೀರಿ ಒಳಗ್ರಿ?
ಯಾಕ್ರಿ ಯಾಕ್ ಒದ್ರಾಕತ್ತೀರಿ? ವೈನಿ ಒಬ್ಬಾಕಿ ಕಾಣ್ತಾಳ ನಿಮ್ ಕಣ್ಣಾಗ, ನಾ ಕಾಣಂಗಿಲ್ಲ ನಿಮ್ ಕಣ್ಣಾಗ. ವೈನಿರಿ ಏನ್ ಮಾಡಾಕತ್ತೀರಿ ಅಂತ ಕೇಳಾತಿದ್ದಿ. ವೈನಿ ಮಾಡಿ ಮಾಡಿ ಇಟ್ಟಾಳ, ನೋಡ್ ನೋಡ್ ತಿನ್ನಬರ್ರಿ ಒಳಗ.
ಅಣ್ಣನ ಹೆಂಡತಿ ಅಂದ್ರ ತಾಯಿ ಸರಿ ಇದ್ದಂಗ, ಅದಕ್ಕಾಗಿ ಆಕಿನ ನಮ್ಮ ಅವನ್ ರೂಪನ್ಯಾಗ ಕಾಣ್ತಾನ, ಅದಕ್ಕ ಊಟ ಕೊಡ್ತಾಳ ಅಂತ ಹೇಳ್ಕಿರಂದ ವೈನಿ ಅಂತ ಹೇಳ್ಕಿರಂದ ಒದ್ರಿನ್ ಏನಾತ ಈಗ ಅಂತ ಅದು?
ಎಲ್ಲಾ ಗಂಡಸರ ಮನಿಗ್ ಬಂದ್ರ ಹೇತಿನ ಒದರ್ತಾರ, ನೀ ಅಣ್ಣನ ಹೇತಿನ ಒದರ್ತಿ. ಆಕಿಗೆ ನಿನಗ ಏನ್ ಸಂಬಂಧ ಐತ್ರಿ?
ಈಗ ನನಗ ತಾಯಿ ಮಗನ ಸಂಬಂಧ ಐತಿ.
ನೋಡಿದ್ರ ತಾಯಿ ಅಂತ ತಿಳ್ಕೊಂಡಾರಿ, ಆಕೆ ಹಂಗಿಲ್ರಿ, ಬಾಳ ಹುಳಗಡಿಕದಾಳ, ನಿನ್ನ ಮ್ಯಾಲ ಮನಸ್ಸು ಮಾಡ್ಯಾಳ, ನನಗೂ ಇಲ್ಲದ ಸಂಬಂಧ ಹೊರಸಿ ಸಂಶಯ ಮಾಡಾಕತ್ಯಾಳ. ಅದಕ್ಕ ಹೆಣ್ಣ ಅದ್ರಿಲ್ರಿ, ಬಾಳ ಬೆರಿಕದಾಳ ಆಕಿ. ಆಕಿ ನಂಬಾಕ್ ಹೋಗ್ಬೇಡ ತಾಯಿ ಅಂತ ನೀ ಎಲ್ಲ ನಂಬೈದಿ, ಆಕಿ ನಿನ್ನ ಬಾಳೆದಾಗ ಹುಳಿ ಹಿಂಡಾಕತ್ಯಾಳ. ಏ ನೋಡ್ರಿ ಅಲ್ಲಿ ಬಂದ್ರ ನೋಡು, ಅವತ್ತು ತಿಳಿದರ್ಲೆ ಬಂದ್ರ ನೋಡು ಬಿದ್ರಿ. ಏಯ್ ಉಗ್ಯಾನ ಎಲ್ದಾವ್? ಉಗ್ಯಾನ ಗಂಟೆ ಎಲ್ಲಿ ಇಟ್ಟು ಬಂದಿ? ಬರೇ ಗೈಲೆ ಹಂಗ ಬಂದಿ?
ವೈನಿ ಒಗ್ಯಾಕ್ ಹೋಗ್ಯಳು.
ಹಾ ಅದಕ್ಕ ಹೋಗಿಳ. ಏಯ್ ಉಗ್ಯಾನ ಎಲ್ಲಿದಾವ್? ಎಲ್ಲಿ ಬಿಟ್ಟು ಬಂದಿ ಉಗ್ಯಾನ ಗಂಟ? ಆ ಬರೇ ಗೈ ಬೀಸ್ಕೋತ ಹಂಗ ಬಂದಿ ಉಗ್ಯಾನ ಎಲ್ದಾವ್? ಎಲ್ಲಿ ಇಟ್ಟು ಬಂದಿ ಉಗ್ಯಾನ ಉಗ್ಯಾನ ಗಂಟ?
ಏಯ್
ಆ ಎಲ್ಲಿ ಇಟ್ಟು ಬಂದಿ?
ಏ ಆಕಿನ್ಯಾಕ ಬಡಿಯಾಕತ್ತೈತಿ ಬಿಡಲ್ಲ.
ಅಲ್ರಿ ಆಕಿನಾಕ್ ಬಡಿಯಾಕತ್ತಿ ಅಂತ ಕೇಳತಿ. ತವ್ರ ಮನಿಂದ್ರ ಬರಾಗ ರೇಷ್ಮಿ ಸೀರೆ ನಮ್ಮ ಅಣ್ಣ ಐದ್ ಸಾವಿರ ಕೊಟ್ಟು ಕೊಂಡಿಸಿ ಕೊಟ್ಟಿದ್ದ, ನಿಮ್ದ ಚಲೋ ಅರಿಬಿದ್ದು ಅದಕ್ಕ ಬಡಿಯಾಕತ್ತೀನಿ ಈಕಿನ. ಏನದ ಅರಿಬಿ? ನನ್ ಸೀರೆ ನನ್ ಗಂಡನ ಅರಿಬಿ ಎಲ್ಲಿ ಹೋದು? ಆ ಹೇಳ.
ತಂಗಿ ಹೇಳು ತಕರ ತಡಪ, ಮಾತಾಡಕರ ಬಿಡ. ಹಣ್ಣಿಗೆ ಕತ್ತಲು ಬಂದ ಕಾಲ್ ಜರಿ ಕಿನಾಲ್ದಾಗ ಬಿದ್ನಿ, ಒಗ್ಯಾನ ಹರ್ಕೊಂಡ್ ಹೋದು.
ಅಯ್ಯೋ ಅಯ್ಯೋ ಅಯ್ಯೋ, ನಂದ ಐದ್ ಸಾವಿರ ರೂಪಾಯಿ ರೇಷ್ಮೆ ಸೀರೆ ನೀರಾಗ ಬಿಟ್ಟು ಬಂದೆ ರೀ. ನೋಡ್ರಿ ನಿಮ್ ಅಣ್ಣನ ಹೆಂಡತಿ ಮಾತಾಡೋ ಮಾತು ನೋಡ್ರಿ. ನಾವ್ ತವ್ರ ಮನೆಯವ್ರ ಪ್ರೀತಿಲೇ ಕೊಡಿಸಿ ಕೊಟ್ಟಿರು, ಎಲ್ಲಾ ಹೊಳ್ಯಾಗ ಉಗದ್ ಬಂದಾಳ. ಏಯ್ ಉಗ್ಯಾನ್ ಮಾಡಾಗ ನಿನ್ ಧ್ಯಾನ ಎಲ್ಲಿತ್ತು? ಆ ಎಲ್ಲಿತ್ತು ನಿನ್ ಚೇತ? ಆ ನನ್ ಸೀರೆ ತಂದು ಕೊಡ್ತೇನೆ, ಸೀರೆ ತಂದು ಕೊಡ್ತೆ ಕೊಡ್ತೆ.
ತಂಗಿ ಬಡಿಬೇಡ ತಂಗಿ.
ಆ
ನಮ್ಮ ಸಿಟ್ಟು ಹೋದಕೆರಿಂದ ಬಟ್ಟೆ ಮೇಲೆ ಹಾಕಿರಿಂದ ಬಟ್ಟೆ ಒಗದು ಬಂದೇನು ಹೋದ.
ರೀ ನೋಡ್ರಿ, ಈಗ ನಮ್ಮ ಅರ್ಬಿ ಎಲ್ಲಾ ಓದ್ ಉಗದ್ ಬಂದ್ರು. ನಾಳೆ ಅಡಿಗೆ ಮಾಡಕ್ ಹಚ್ಚಿದ್ರ ನಮಗ ಊಟದಾಗ ಇಸ ಹಾಕಿ ಕೊಲ್ಲಾಕ ಹಿಂದಾಗು ಹೆಣ್ಮಗಳ ಅಲ್ಲಿಕಿ. ಈಕಿನ ಒಂದು ತಾಸ್ ಮನ್ಯಾಗ ಇಟ್ಕೋಬೇಡ್ರಿ. ಈಕಿನ ತಾಯಿ ಎತ್ ನೆಂಬೇರ್ಲ್ಯಾ ನಮಗ ಮೋಸ ಮಾಡಾಕ ಬಂದಾಳ. ಈಕಿನ ಮನಿ ಬಿಡಿ ಹೊರಗ್ ಹಾಕ್ರಿ, ಮೊದಲ ಹೊರಗ್ ಹಾಕಿ ಬಿಡ್ರಿ.
ಮತ್ತೇನ್ ನೋಡ್ಕೋತ ನಿಂತೀರಿ? ಹೋಗಿ ಬಿಡ್ರಿ ನಾ, ಇಲ್ಲಿ ಇರೋದು ಬ್ಯಾಡ ನಮಗ. ನಡಿ ಮೊದಲ.
ಮೈದ್ನ ಬ್ಯಾಡಪ್ಪ, ನಾನು ಹೊರಗ್ ಹಾಕ್ಬೇಡ, ಹೋಗಂದ್ರ ನಾ ಎಲ್ಲಿ ಹೋಗ್ಲಿ? ಬ್ಯಾಡಪ್ಪ, ನಿನ್ ಕೈ ಮುಗಿತನ.
ಹೇಯ್ ಕೈ ಮುಗಿದು ಕಾಲ್ ಬೀಳುದು ನಮಗ್ ಬೇಕಾಗಿಲ್ಲ. ನಿನ್ ಗಂಡ ಹೆಂಗ್ ಮನಿ ಬಿಟ್ಟು ಹೊರಗ್ ಹೋಗ್ಯಾನ್ಲ ಹಂಗ ನಿನ್ ಗಂಡ ಎಲ್ಲಿದಾನು ನಿನ್ ಗಂಡನ ಹುಡ್ಕ್ಯಾಡ್ಕೊತ ಹೋಗ.
ಹಸು ಆಗ್ಯಾವ, ಹೋಗಂದ್ರ ಎಲ್ಲಿ ಹೋಗ್ಲಿ? ಒಂದ್ ರೊಟ್ಟಿ ಕೊಡು, ಊಟ ಮಾಡ್ತೀನಿ.
ಏ ಹಸು ಅಂದ್ರ ಕಿವಿಲೆ ಕೇಳಬಾರ್ದ, ಏನಾರ ಇದ್ರ ತಂದು ಕೊಡು, ತಿಂದು ಹೋಗ್ಲಿ. ಆದ್ರ
ಹೌದ್ರಿ, ತರ್ತನ. ನಾಯಿಗ ಅನ್ನ ಇಟ್ಟಿನಿ, ಅದ್ನ ತಂದ ತಿನ್ನಿಸ್ತನು. ಆಗ ಹೋಗಾಳಿ ದರಿದ್ರದಾಳ ಮನಿ ಬಿಟ್ಟ. ತರ್ತನ್ ತಡಿ.
ಅಲ್ವಾ, ನಿನ್ನ ಏನೋ ಅಂತ ತಿಳ್ಕೊಂಡಿದ್ನಿಲ್ಲ, ಕಳ್ಳಾಗ ಕತ್ರಿ ಹಾಕೋ ಕೆಲಸ ನಿನಗೆ ಯಾರು ನೀವು ಹೇಳಿ ಕಳ್ಸಿರತ್ತಲ್ಲ.
ರೀ ತಗೋರಿ, ತಿನ್ನಿಸ್ರಿ.
ಲೇ ನಾರಾಕ್ ಹತ್ತೈತ್ಲೆ ಅದು.
ಹಳಸೈತ್ರಿ.
ಏ ನಿನ್ನ ತೆಗಿಯ ಕಡೆ ಕೆಟ್ಟ ಹೊಲಸು ನಾರಾಕ್ ಹತ್ತೈತೆ ಅದ.
ತಂಗಿ, ನಾರಾತೈತಿ, ಇದನ್ ತಿಂದ್ರ ಹೊಟ್ಟೆ ಕೆಡ್ತೈತಿ. ಬ್ಯಾಡಿ ತಂಗಿ, ಚಲೋ ಒಂದಟ ತಗೊಂಡ್ ಬರ್ತೈತನ್.
ಬಿದ್ರಿ ನಾರಾಕತೈತಿ ನಿನ್ನಂತಕಿಗೆ ಇದ ಗತಿ. ಹ್ಮ್, ಕುಂದ್ರಲ್ಲಿ ಊಟ ಮಾಡ್ತಿ? ಅನ್ನ ಬೇಕು? ಹ್ಮ್, ತಿನ್ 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 ತಿನ್. ತಗೋ, ಅನ್ನ ಬೇಕಾ? ತಿನ್ ತಿನ್, ಹೊಟ್ಟೆ ತಿನ್.
ಲೇ ಲೇ ಇಡೀ ನೀರರಿ ಕುಡಿಸು ಅಂದಿಟ್ಟ ಏ ತೂತ್ ಸಿಕ್ ಸತ್ಗಿತ್ತಾಳು.
ರೀ ಗಪ್ರಿ, ಮೊದ್ಲ ಅನ್ನ ಹಸು ಕಣ್ ಚಕ್ರ ಬರತೈತಿ ಅನ್ನತ್ತಾಳ. ಇನ್ನೊಂದ್ ಸ್ವಲ್ಪ ಅನ್ನ ತಿನ್ಲಿ, ಆಮೇಲೆ ನೀರ್ ಕುಡ್ಸುನು. ಹಿಡಿ, ತಿನ್ ತಿನ್ ಅನ್ನ ತಿನ್ ತಿನ್ನ. ಹಸು ಆಗೈತಲ್ಲ ನಿನಗ, ತಿನ್.
ಲೇ ಬೀಡು, ನಿನ್ನ ನೀರ್ ಕುಡಿಸ ಎಲ್ಲ ಸತ್ಗಿತ್ತು ಹೋದಿದ್ರ.
ಹಿಡಿ, ನೀರ್ ಕುಡಿತಿ? ಕುಡಿ ನೀರ್, ಕುಡಿ ನೀರ್, ಕುಡಿ ಕುಡಿ ಕುಡಿ. ದರಿದ್ರದಾವಳ ಅಲ್ಲಿಷ್ಟು ಇಂಥವೆಲ್ಲ ಮನ್ಯಾಗ ಇಟ್ಕೋಬಾರ್ದ್ರಿ, ಹೊರಗ್ ಹಾಕಿ ಬಿಡ್ರಿ.
ಆಯ್ತು ಕಳಿಸ್ಬಿಡು, ಮತ್ತೇನೈತಿ.
ಯಾಕಂದ್ರ ಹಗಲು ರಾತ್ರಿ ಗಂಡನ ಧ್ಯಾನ ಮಾಡುತ್ತ ಗಂಡನ ಚಿಂತೆ ಆಗ ಕೂತಾಳ. ಹುಡ್ಕ್ಯಾಡ್ಕೋತ ಹೋಗ್ಲಿ ಗಂಡನ, ಗಂಡ ಹೇತಿ ಇಬ್ರು ಜೋಡಾಗಿ ಇರ್ಲಿ. ಏಯ್ ಹೇಳ ಹೇಳ ದರಿದ್ರದವಳ, ಇಂತಕ್ಕಿ ನಮ್ಮ ಮನ್ಯಾಗ ಇಟ್ಕೋಬಾರ್ದು.
ಆಯ್ತಾಳ ಕಳಿಸ್ಬಿಡು, ಮತ್ತ್ಯಾಕೆ ಹೋಗ್ಬಿಡ್ಲಿ.
ನಡಿ ನಡಿ ಮನೆ ಬಿಟ್ ನಡಿ. ಏಯ್ ಮನೆ ಬಿಟ್ಟು ಹೊರಗ್ ಹೋಗ್ಯದಿ, ಹೊಳ್ಳಿ ಮನಿಗ್ ಬಂದೆ ಅಂದ್ರ ಎತ್ತಿ ಉರ್ಲ ಹಾಕ್ತಾನ ಮನ್ಯಾಗ.
ಲೇ
ಜೀವ ಬೇಕಾತಂದ್ರ ನಿನ್ನ ಗಂಡ ಎಲ್ದಾನ ಹೋಗಿ ಹುಡ್ಕ್ಯಾಡಿ ನಿನ್ನ ಗಂಡನ ಕೂಡಿ ಜೀವನ ಸಾಗಸ. ಮನಿಗ್ ಬಂದೆ ಅಂದ್ರ ಬ್ಯಾರೇನ ಆಕತಿ.
ನೀನು ಅಕ್ಕಿ ಕೂಡನ ಹೋಗ್ಬಿಡ, ಹಸು ಆಗಿ ಅವು ಊಟ ಕೊಡಕಿತ್ತ ಬಾ
ಹಾ, ಇದನ್ನ ಕೂತಾನ ನೋಡ್ರಿ, ಎಲ್ಲರಿಗೂ ಊಟಕ್ಕೆ ಹಾಕಿ ಕೊಡಾಕ ಕೂತಾನೆ. ನಾ ಒಬ್ಬಾಕಿ ಕಾಣತೇನ್ ನೋಡ್ರಿ.
ಬಾ.